Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಾಡಿದ್ದೀರಾ.
Thank you sir.
ಆಮೇಲೆ ಈಗ ಏನಾಗ್ತದೆ ಅಂದ್ರೆ, ಒಂದು ಕಡೆ ಕನ್ನಡಕ್ಕೆ ಒಳ್ಳೇದಾಗಬೇಕು, ಕನ್ನಡಿಗರಿಗೆ ಒಳ್ಳೇದಾಗಬೇಕು, ನಾನು ಕನ್ನಡದಲ್ಲೇ ಸಿನಿಮಾ ಮಾಡೋದು ಅಂತ ಮಾತಾಡ್ತಾರೆ ಒಂದು ಕಡೆ. ಇನ್ನೊಂದು ಕಡೆ ಸಿನಿಮಾದ ಟೈಟಲ್ ಇಂಗ್ಲಿಷ್ ಅಲ್ಲಿ ಇರುತ್ತೆ. ಈ ತರ ಡಬಲ್ ಸ್ಟ್ಯಾಂಡರ್ಡ್ ಮೆಂಟಾಲಿಟಿ ಬಗ್ಗೆ ನಿಮ್ಮ ಒಪಿನಿಯನ್ ಏನು sir?
It's not double standard mentality, sir. For example, my name is Sudeep, ಕನ್ನಡದವನು. ಸುದೀಪ್ ಅನ್ನೋದು actually comes from a very Bengali name. ಅಪ್ಪ ಅಮ್ಮ ನರಸಿಂಹರಾಜಪುರ, ಉಡುಪಿ ಅವರು, ಕರ್ನಾಟಕದವನು ಸರ್. ಮಾರ್ಕ್ ಅನ್ನೋದೇನಿದೆ ಇಂಗ್ಲೀಷ್ನಲ್ಲಿ ತಗೊಂಡು ನಾವು ಅದು ಇದು ಅಂತ ಬರಬಾರ್ದು. ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ದೀವಿ, ಕನ್ನಡ ಸೇವೆ ಮಾಡ್ತಾ ಇದೀವಿ, ಕರ್ನಾಟಕದಲ್ಲೇ ಮಾತಾಡ್ತಾ ಇದೀವಿ, ಕನ್ನಡದಲ್ಲೇ ಇದೀವಿ ಅಂದಮೇಲೆ ಟೈಟ್ಲ. ಈಗ ಫಾರ್ ಎಕ್ಸಾಂಪಲ್ ಅಲ್ಲಿ ನೀವೇ ಮಾತಾಡ್ಬೇಕಾದ್ರೆ ಅರ್ಜೆಂಟಲ್ಲಿ ಈ ಕ್ಯಾಮ್ರಾ ತಗೊಂಬರೋ ಅಂತ ಹೇಳ್ತೀವಿ, ಕ್ಯಾಮ್ರಾ ಅಂತ ಹೇಳ್ತೀವಿ. ಎಲ್ಲಾದು ಕನ್ನಡ ಕನ್ನಡ ಅಂದ್ರೆ ಕನ್ನಡ ಇಲ್ಲಿದೆ ಸರ್, ಇಲ್ಲಿ. ಅವಾಗಿರ್ಬೇಕಾದ್ರೆ ಕನ್ನಡಕ್ಕೆ ಚಿತ್ರರಂಗಕ್ಕೆ ನೋಡಿ ತಮಿಳ್ನವ್ರನ್ನ ಕರ್ಕೊಂಬಂದು ಕೆಲಸ ಮಾಡಿಸ್ತಾ ಇದೀವಿ, ತಮಿಳ್ ನಿರ್ಮಾಣನ ಕರ್ಕೊಂಬಂದು ಕನ್ನಡ ಕೆಲಸ ಮಾಡ್ತಾ ಇದೀವಿ, ಕನ್ನಡದಲ್ಲಿ ಮಾತಾಡ್ತಾ ಇದೀವಿ, ಕನ್ನಡದಲ್ಲಿ ಎಲ್ಲ ಅವರೆಲ್ಲರೂ ಕನ್ನಡದಲ್ಲಿ ಮಾತಾಡಿಸ್ತಾ ಇದೀವಿ. ಕರ್ನಾಟಕದಿಂದ ಹೊರಗಡೆ ಎಲ್ಲೇ ಕೆಲಸ ಮಾಡಕ್ ಹೋದ್ರು ಕನ್ನಡಿಗರನ್ನ ಕರ್ಕೊಂಡು ಕೆಲಸ ಕೊಟ್ಟಿದೀವಿ, ಕನ್ನಡದವ್ರು ಮಾಡ್ತಾ ಇದಾರೆ ಅಂದ್ಮೇಲೆ ಇದು ಅಪ್ಪಟ ಕನ್ನಡದವನ ಮಾತು ಸರ್. ಮಾರ್ಕ್ ಅನ್ನೋದೇನಿದೆ ಇಂಗ್ಲೀಷ್ನಲ್ಲಿ ಇರ್ಬೋದು, mark my words, it is Kannada sir.
Sudeep sir, Sudeep sir ಇಲ್ಲಿ.
Sudeep sir ಈ ಕಡೆ.
ಆಮೇಲೆ ಏನ್ ಸರ್ ಡಬಲ್ ಸ್ಟ್ಯಾಂಡರ್ಡ್ ಬರಲ್ಲ ಸರ್, ಇದು ಹೆಂಗ್ ಬರುತ್ತೆ ಸರ್?
ಹಾ, ಅವ್ರು ಮಾತಾಡ್ತಿದ್ದಾರೆ.
ಬರಲ್ಲ. ಈಗ ನಮ್ಮ ಮನೇಲಿ ನಾವ್ ಏನೇ ಒಂದು ಹೆಸರಿಡ್ಬೇಕಾದ್ರೂ ಇಂಗ್ಲೀಷ್ನಲ್ಲೂ ಬರಿತೀವಿ, ಕನ್ನಡದಲ್ಲೂ ಬರಿತೀವಿ. ಸಿಗ್ನೇಚರು ನಾವು ಇಂಗ್ಲೀಷ್ನಲ್ಲಿ ಹಾಕಿರ್ತೀವಿ, ಕನ್ನಡದಲ್ಲೂ ಎಷ್ಟೋ ಜನ ಅವ್ರದ್ದು ಸಿಗ್ನೇಚರ್ ಮಾಡ್ತಾರೆ. It is not double standard sir. As long as we know ನಾವು ಸರ್ವ್ ಮಾಡ್ತಾ ಇರೋದು ನಮ್ಮ ದೇಶನ, ನಮ್ಮ ಊರ್ನ, ನಮ್ಮ ಜನನ ಅನ್ನೋ ತನಕ ಅದು ಯಾವುದು ಡಬಲ್ ಸ್ಟ್ಯಾಂಡರ್ಡ್ ಅಲ್ಲ ಸರ್. ದೃಷ್ಟಿಕೋನ ಮೇಲೆ ಹೋಗುತ್ತೆ, ನಾವು ಯಾವ ರೀತಿ ನೋಡಕ್ ಇಷ್ಟಪಡ್ತೀವೋ ಆ ರೀತಿ ಕಾಣ್ತೀವಿ ಅಷ್ಟೇ ಸರ್.
ಸುದೀಪ್ ಸರ್ ಈ ಕಡೆ, ಸುದೀಪ್ ಸರ್ ಈ ಕಡೆ ನೋಡಿ, ಈ ಕಡೆ.
ಸುದೀಪ್ ಸರ್.
ಸರ್, ನೀವು back to back same director ಜೊತೆ ಸಿನಿಮಾ, ಓಕೆ, ನೀವು back to back same director ಜೊತೆ ಸಿನಿಮಾ ಮಾಡೋದು ಸ್ವಲ್ಪ ಕಮ್ಮಿ ಇದೆ.
ಕೇಳ್ಸಲ್ಲ ಕೇಳ್ಸಲ್ಲ.
ಬಟ್ ವಿಜಯ್ ಸರ್ ಜೊತೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡೋಕ್ಕೆ ಯಾವುದು ಕಾರಣ ಅನ್ನುವಂಥದ್ದು?
ಶಾರದವ್ರು ಹೇಳಿದ್ರಲ್ಲ, ನಾವೆಲ್ಲರೂ ಅವ್ರ ಬಗ್ಗೆ ಮಾತಾಡ್ತಾ ಇದ್ವಿ, ಇವ್ರ ಕತೆ ಎರಡು ಕತೆ ಹೇಳಿದ್ರು, ಎರಡು ಕತೆನೂ ಮಾಡ್ಬಿಟ್ವಿ. ಎಲ್ಲಾರು ಬ್ಯುಸಿ ಇದ್ರು, not like that. ಅವ್ರ ಹೇಳ್ತಿ ಬ್ಯಾಕ್ ಟು ಬ್ಯಾಕ್ ಅಂತ ಏನಾಗುತ್ತೆ ಸಮ್ ಟೈಮ್ಸ್ ನಾವ್ ವಿ ಜೆಲ್. ಹಾಗಾದಾಗ ಫಸ್ಟ್ ಟೈಮ್ ಇವ್ರು ಮಾಡಕ್ ಬಂದಾಗ ಇನ್ಫ್ಯಾಕ್ಟ್ ನನಗೆ ಕನ್ನಡದಲ್ಲಿ ಯಾವುದೋ ಒಂದು ಸಿನಿಮಾ ಕ್ಯಾನ್ಸಲ್ ಆಗಿರುತ್ತೆ, ಕ್ಯಾನ್ಸಲ್ ಕೇಳಿಸ್ಕೊಳ್ಳಿ, ಯಾವುದೋ ಸಿನಿಮಾ ಕ್ಯಾನ್ಸಲ್ ಆಗಿರುತ್ತೆ. ಕ್ಯಾನ್ಸಲ್ ಆಗಿರೋ ಟೈಮಲ್ಲಿ ಏನಾಗುತ್ತೆ, ನಾನು ಐಡ್ಲಾಗ್ ಕೂತಿರ್ತೀನಿ. ಕ್ಯಾನ್ಸಲೇಷನ್ ಅಂದ್ರೆ ಸ್ಕ್ರಿಪ್ಟಿಂಗ್ ಓಕೆ ಆಗಿರಲ್ಲ. ಅವತ್ತು ಇವ್ರು ನಡ್ಕೊಂಡ್ ಬಂದಿರ್ತಾರೆ, ನಮ್ಮ ಮನೆ ಒಳಗಡೆ ಬಂದಿರ್ತಾರೆ. ನಾನು ಅವತ್ತು ಹೇಳಿದ್ದೆ, ಮ್ಯಾಕ್ಸ್ ಟೈಮಲ್ಲೂ ಹೇಳ್ತೀನಿ, ಈಗಲೂ ಹೇಳ್ತಾ ಇದ್ದೀನಿ, ಇವರು ಬಂದಿದ್ ಒಳಗಡೆ ರೀತಿ ನೋಡಿದ್ರೆ ಇವರು ಡೈರೆಕ್ಟರ್ ಅಂತಾನೆ ನನ್ಗೆ ಅನ್ಸಿರ್ಲಿಲ್ಲ, ಯಾರೋ ಕತೆ ಹೇಳಕ್ ಬಂದಿದ್ದಾರೆ ಅನ್ಕಂಡೆ ನಾನು.
ಬಂದ್ ಕತೆ ಹೇಳಿದ್ರು. ನನಗೆ ಅವ್ರ ವಿಷನ್ ತುಂಬಾ ಇಷ್ಟ ಆಯ್ತು, ಅದ್ಭುತವಾಗಿ ಮಾಡ್ತಾರೆ ಅಂತ ಅನ್ನಿಸ್ತು. ನೀವೇ ಮಾಡ್ತೀರಾ ಇದನ್ನಂತ ಮಾಡಿದ್ರು. ಮಾಡಿದ್ಮೇಲೆ ಸೆಟ್ ಆಯ್ತು. ಮುಗಿಯೋಷ್ಟ್ರೊಳಗಡೆ ನಾನೇ ಅವ್ರಿಗೆ ಸ್ವಯಂ ಕೇಳಿದ್ದು, ಬೇರೆ ಏನಾರು ಇದ್ರೆ ಹೇಳಿ ನನಗೆ, ಈ ವರ್ಷ ಇನ್ನೊಂದು ಸಿನಿಮಾ ಬರಬೇಕು ನನಗೆ ಅಂದಾಗ, ಅದಕ್ಕಿಂತ ಮುಂಚೆ ನಾನು ಎಲ್ಲರಿಗೂ ಕೇಳಿದಾಗ್ಲೂ ಎಲ್ಲರೂ ಕತೆ ಬರೀತಾ ಇದ್ರು. ಅಂಥದ್ರಲ್ಲಿ ಇವ್ರು ಫಸ್ಟ್ ಬಂದು ಹೇಳ್ಬಿಟ್ರು. ಹೇಳಿದಾಗ ಇಮಿಡಿಯೇಟ್ ಆಗಿ ಪ್ಲಾಟ್ ಸೆಟ್ ಆಯ್ತು, ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಬ್ಯಾಕ್ ಟು ಬ್ಯಾಕ್ ಅಂತ ಬರೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಸೆಟ್ ಆಯ್ತಾ, ತಪ್ಪೇನಿದೆ ಅಮ್ಮ? ಕರೆಕ್ಟ್, ತಪ್ಪೇನಿಲ್ಲ. ಈಗ ಇದರಲ್ಲೂ ನನ್ನಲ್ಲೂ ನನ್ನ ಸ್ನೇಹಿತರು ಅಂತ ಇಲ್ಲಿ ಯಾರ ನಿಂತಿದ್ರು ನಿರ್ದೇಶಕರು, ಅವರಲ್ಲೂ ಎಷ್ಟೋ ಜನ ಬರೀತಾ ಇದ್ದಾರೆ. ಆದಾಗ ಎಲ್ಲದು ಒಂದು ಒಂದು ಮಾಡ್ಕೊಂಡು ಹೋಗ್ತಾ ಇರ್ತೀವಿ ನಾವು, ಅದೇನ್ ತಪ್ಪೇನಿಲ್ಲ.
ಡೈರೆಕ್ಟರ್ ಕೂಡ ಒಬ್ಬರೇ ಆಗಿರೋದ್ರಿಂದ ಮತ್ತೆ ಮ್ಯಾಕ್ಸ್ ಮತ್ತೆ ಮಾರ್ಕ್ ಒಂದೇ ತರನೇ ಟೈಟಲ್ ಬಂದಿರೋದ್ರಿಂದ ಅದ್ರ ಮ್ಯಾಕ್ಸ್ ಇಂದು ಪೂರ್ಣಾರ್ಥ ಆಗುತ್ತಾ ಅನ್ನುವಂಥದ್ದು, ಮಾರ್ಕ್ ಅಲ್ಲಿ ಕಂಟಿನ್ಯೂಟಿ ಆಗುತ್ತಾ ಅನ್ನುವಂಥದ್ದು.
ಈ ಮ್ಯಾಕ್ಸ್ ಇಂದು It's a different character. ಇದ್ರಲ್ಲಿ ಅಜಯ್ ಮಾರ್ಕ್ ಹೇಳಿದ್ವಲ್ಲ ನಮ್ಮ, it's a different title, different name. ನಿಮಗೆ ಟೆಕ್ಸ್ಚರ್ ಅದೇ ತರ ಕಾಣಿಸ್ತಾ ಇರ್ಬೋದು ಅಷ್ಟೇನೆ. That is because ಅದೇ ನಾನು ನಿಮ್ಗೆ ಯಾವಾಗ ಹೇಳಿದ ಅದೇ ಜಾನ್ರಾ ಇಟ್ಕೊಂಡ್ಬಿಟ್ಟು ಒಂದು ಟೆಂಪೋ ಇಟ್ಕೊಂಡು ಮಾಡ್ತಾ ಇದೀವಿ ಹೊರತು it is not the same film. It's a totally different film, different characters, different arc, different timeline, ಎಲ್ಲ ಬೇರೆ ಇದೆ.
Sir ಸರ್
Sudeep sir, Sudeep sir ಇಲ್ಲಿ.
One question, sir.
ಖಾಕಿ ಹಾಕದೆ ಪೊಲೀಸ್ ಗಿರಿ ಮಾಡೋದು ಎಷ್ಟು ಥ್ರಿಲ್ ಕೊಡ್ತಾ ಇದೆ ಅಂತ ಸರ್?
ಆ
ಆ ಖಾಕಿ ಹಾಕದೆ ಪೊಲೀಸ್ ಗಿರಿ ಮಾಡುವಂಥದ್ದು ಎಷ್ಟು ಥ್ರಿಲ್ ಕೊಡ್ತದೆ ಅಂದ್ರೆ, ಯಾಕಂದ್ರೆ ಈಗಲೂ ಕೂಡ ಕೆಂಪ್ ಪೊಲೀಸ್ ಗಿರಿ ಮಾಡ್ತಾ ಇರುವಂಥದ್ದು,
ಕಾಕಿ ಹಾಕ್ದೆ ಪೊಲೀಸ್
ಪೊಲೀಸ್ ಗಿರಿ ಮಾಡ್ತಾ ಇರುವಂಥದ್ದು, ಪೊಲೀಸ್ ಗಿರಿ
ಪೊಲೀಸ್ ರೀಲ್ ಪೊಲೀಸ್ ಗಿರಿ.
ಯಾ ಸರ್, ಎಷ್ಟು ಥ್ರಿಲ್ ಕೊಡ್ತದೆ. ಯಾಕಂದ್ರೆ ಆ, ಕೆಂಪೇಗೌಡ ಈ ಥರದ್ದೆಲ್ಲ ಸಿನಿಮಾ ನೋಡ್ಕೊ ಬಂದಾಗ, ಸೊ ಈ ಥರದ್ದು ಒಂದು ಕಥೆನ ಇಟ್ಕೊಂಡು ಪೊಲೀಸ್ ಅಧಿಕಾರಿಯಾಗಿ ಇನ್ನೂ ಫ್ರೀಡಮ್ ಇರುತ್ತಾ ಅಂತ, ಯಾಕಂದ್ರೆ ಈ ಥರದೆಲ್ಲ ಕೊಚ್ಚಿ ಹೊಡೆದಾಕಕ್ಕೆ ರಕ್ತ ಕಾಣೋದು.
ಫ್ರೀಡಮ್ ಅನ್ನೋದೇ ಬಹಳ ದೊಡ್ಡ ವರ್ಡ್ ಅಲ್ವಾ ಸರ್? ಈಗ ಪವರ್ ಅಲ್ಲಿ ಇರೋರಿಗೆ ತಗೊಂಡ್ಬಿಟ್ಟು ಏನಿಲ್ಲ ಅಂತ ಅಂದ್ಬಿಟ್ಟು ಹೋಗ್ ಮಗನೇ ಅಂತಂದ್ರೆ ನನ್ ಮಗ ಏನೇನ್ ಆಗ್ಬೋದು ಯೋಚನೆ ಮಾಡಿ. ಅದೇನಾಗುತ್ತೆ, ಪೊಲೀಸ್ ಗಿರಿ ಸಸ್ಪೆನ್ಷನ್ ಅನ್ನೋದು ಏನ್ ಬರುತ್ತೆ ನಿಮಗೆ, it's a part of a film and ಅದ್ರ ಒಳಗಡೆ there is a very good reasoning as to why ಅದಿದೆ ಅದರಲ್ಲಿ. ಅಂಡ್ ಕಬ್ಬಣ ಹೀಟ್ ಆಗಿದ್ರು ಅಷ್ಟೇ, ಕಬ್ಬಣ ತಣ್ಣಗಿದ್ರು ಕಬ್ಬಣ ಕಬ್ಬಣನೇ ಅಲ್ವಾ? ಕಾಕಿ ಇರ್ಲಿ ಕಾಕಿ ಇಲ್ದೇ ಇರ್ಲಿ, ಪೊಲೀಸ್ ಪೊಲೀಸೇ ಅಲ್ವಾ? ಮೀಸೆ ದಾಡಿ ಇರ್ಲಿ ಇಲ್ದೇ ಇರ್ಲಿ, ಗಂಡಸ್ ಗಂಡಸೇ ಅಲ್ವಾ? ಕರೆಕ್ಟ್ ಅಲ್ವಾ? ಬಳೆ ಹಾಕ್ಲಿ ಹಾಕದೇ ಇರ್ಲಿ, ಹೆಣ್ಣು ಹೆಣ್ಣೆ ಅಲ್ವಾ? ಹಾಗೆ ಎಲ್ಲದಕ್ಕೂ ಅಂಶಗಳಿದಾವೆ. ಇದಕ್ಕೆ ಕಾಕಿನೇ ಬೇಕು ಅಂತ ಏನಿಲ್ಲ sir.
Sudeep sir, one question, sir. Sir, we, we all know that you are a director's artist, sir, and there is a fantastic director in you as well. We know that. So, uh, for this quality output, how much the director in you has contributed, and as a director, how you look at this uh, final super quality output, sir? These are my questions.
Sir, of course I can say it is a give and take, sir. Just like how I have given my inputs, he has given inputs into my acting as well, sir. So even his contribution is there into how I have performed, because he is the director, he has to take the work out of me. I think teamwork is all about that. Like uh, one of my friends here asked me uh, whether I interfere in the music department. Interfere was the word. But I tell me something, sir. How do you come out with a product without getting involved or discussing? We have to discuss, we have to talk. Whether the appropriate word is interfere or not, I do not know.
No, no, sir.
No, no.
I, I never used that word.
Hear me out. I'm not coming, I'm not blaming you. I'm telling everybody, it's a teamwork. Vijay may be a second time director, sir, but he is a director. Now he'll have his own thoughts. He will take the work out of me. He will come and there are times when he has come and told me, no, sir, I think we should get more energy. We should do more. I think we need more. And then there have been a time when I have said, no, sir, I don't think we should be doing it. Then he has taken time to convince me, and then actually he was right. So it is like that. So when we go and talk to him about Vijay, I think just look into this edit, I think we should take some couple of shots more. If I have convinced him and if he feels I'm right, he has done it also. I think it's just a give and take in a team.